ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇದು ಶುಕ್ರವಾರದ ಸಂಜೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾವು ಇವತ್ತು ಕಳಸಾಪುರಕ್ಕೆ ಹೋಗಿ ಬರೋಣ ಅಂತೇಳಿ ಹೊರಟಿದ್ವಿ. ಸ್ವಲ್ಪ ಮನೆಗೆ ದಿನಸಿ ತರೋದಿತ್ತು, ಹಾಗೆ ಡಿಂಪುಂಗೆ ನೋಟ್ಬುಕ್ ಪೆನ್ಸಿಲ್ಸ್ ಎಲ್ಲ ತೊಗೊಳೋದಿತ್ತು, ಹಾಗಾಗಿ ಹೊರಟಿದ್ವಿ. ಅಲ್ಲಿ ಹೋಗ್ಬೇಕಾದ್ರೆ ಗಾಡಿ ಫುಲ್ಲು ಜರ್ಕು ಇದಾಯಿತು, ಸ್ವಲ್ಪ ಮೊಬೈಲೆಲ್ಲ ಬಿದ್ದೋಗುವಂಥ ಸಿಚುವೇಶನು. ಅದಕ್ಕೆ ನಮ್ಮ ಮನೆಯವ್ರು ಬೈತಿದ್ರು, ಏ ಹುಷಾರು ಮೊಬೈಲು ಅಂತೇಳ್ಬಿಟ್ಟು. ರೀಸೆಂಟಾಗಿ ಕೊಡಿಸಿರೋದಲ್ವ, ಹಾಗಾಗಿ ಅವರು ಸ್ವಲ್ಪ ಗದರಿಸ್ತಾ ಇದ್ದರು. ಹಾಗೆ ನೋಡಿ ನಮ್ಮ ಹಳ್ಳಿ ಕಡೆ ಎಷ್ಟು ಚೆಂದ ಅಲ್ವಾ ಸಂಜೆ ಟೈಮ್ ಅಂತೂ. ನಮ್ಮ ಹಳ್ಳಿ ಕಡೆ ಆಹಾ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಹೊಲಕ್ಕೆ ಹೋಗಿರೋ, ಹೊಲದ ಹತ್ರ ಹೋಗಿರೋ ಮೇಯಲಿಕ್ಕೆ ದನಕರುಗಳೆಲ್ಲ ಮನೆಗೆ ಬರ್ತಾ ಇರ್ತವೆ. ಕುರಿ, ಆಡು, ಹಸುಗಳು, ಅವ್ರ ಸೌಂಡೇ ಖುಷಿ ಕೊಡುತ್ತೆ ಒಂಥರ. ಸಿಟಿಗಳಲ್ಲಾದರೆ ಸಂಜೆ ಆಯಿತು ಅಂದರೆ ಮುಗೀತು, ವಾಹನಗಳದ್ದು ಹಾರನ್ ಸೌಂಡು ಕಿರಿಕಿರಿನೇ ಜಾಸ್ತಿ ಇರುತ್ತೆ, ಟ್ರಾಫಿಕ್ ಜಾಮು ಇವೇನೇ ನೋಡಿ. ನಮ್ಮ ಟ್ರಾಫಿಕ್ಕೆಲ್ಲ ಇವೆ, ಆಡು, ಕುರಿ, ದನ ಕರುಗಳು ಚೆನ್ನಾಗಿರತ್ತೆ ನೋಡಿ, ಎಷ್ಟು ನೀಟಾಗಿ ಹೋಗ್ತಾ ಇದ್ದಾವೆ. ಅವ್ರವ್ರ ಮನೆಗೆ ಯಾವ ರೀತಿಯಾಗಿ ಡಿವೈಡಾಗಿ ಹೋಗ್ತವೆ ನೋಡಿ. ಎಲ್ಲರೂ ಒಂದೇ ಜೊತೆಲೇ ಮೇಯ್ಸೋ ಕರ್ಕೊಂಡು ಹೋಗಿರ್ತಾರೆ, ಆದರೆ ಅವ್ರವ್ರ ಮನೆಗೆ ಕುರಿ ಆಡು ಅವ್ರವ್ರ ಮನೆಗೇ ಹೋಗ್ತವೆ. ಅದು ಹೆಂಗೆ ಕರೆಕ್ಟಾಗಿ ಕನ್ಫರ್ಮಾಗಿ ಗೊತ್ತಾಗುತ್ತೋ ಅವ್ರಿಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ರೀತಿಯಾಗಿ ಹೋಗ್ತವೆ. ನಾವು ನಮ್ಮ ಮನೆಯವ್ರಿಗೆ ಅದನ್ನೇ ಮಾತಾಡ್ತಾ ಇದ್ವಿ, ಹೇಗೆ ಅವು ಆ ಮನೆವೇ ಈ ಮನೆವೇ ಅಂತ ಹೆಂಗೆ ಕಂಡುಹಿಡಿತಾರೆ, ಹೆಂಗೆ ಗೊತ್ತಾಗುತ್ತೆ ಅವಕ್ಕೆ ಅಂತೇಳಿ. ಏನು ಪರ್ಫೆಕ್ಟಾಗಿ ಹೋಗ್ತಾವಲ್ವ. ಇವಾಗ ನಮ್ಮ ಮನೆಯವರು ಮಸಾಲೆ ಪುರಿನ ಕೊಡಿಸಿದ್ರು, ಹಾಗಾಗಿ ಕೂತ್ಕೊಂಡು ತಿಂತಾ ಇದ್ದೀವಿ. ತಿನ್ಕೊಂಬಿಟ್ಟು ಹೋಗಬೇಕು. ಮೈನ್ ಹೋಗ್ತಿರೋದೇನು ಅಂದರೆ ಮನೇಲಿ ಸ್ವಲ್ಪ ದಿನಸಿ ಖಾಲಿಯಾಗಿತ್ತು, ಮತ್ತು ಕೆಲ್ಸಕ್ಕೆ ಬರ್ತಾರಲ್ಲ ಅವ್ರದ್ದು ಆಯಿಲ್ ಕೂಡ ಖಾಲಿಯಾಗಿತ್ತು, ಹಾಗಾಗಿ ಅದನ್ನು ತರೋಕ್ಕೆ ಅಷ್ಟೇ ತೊಗೊಂಬರ್ಬೇಕಿತ್ತು. ಮಸಾಲೆ ಪುರಿನ ತಿಂದ್ಕೊಂಡು ನಂತರ ಹೋಗೋಣ ಅಂತೇಳಿ ಮೊದಲು ತಿಂದ್ರಿ, ಮತ್ತು ಆ ಕಡೆಯಿಂದ ಬರಬೇಕಾದ್ರೆ ಕೊಡ್ಸಲ್ಲ, ಡೈರೆಕ್ಟಾಗಿ ಮನೆಗೆ ಹೋಗ್ಬಿಡೋಣ ಅಂತೇಳಿದ್ರು. ಸರಿ ಅಂತ ತಿಂತಾ ಇದ್ದೀನಿ. ಡಿಂಪುಂಗೆ ಅಂತ ತಿನ್ಸೋಕ್ಕೋದ್ರೆ ಅವ್ನು ಬೇಡ, ನಾನು ಮನೇಲಿ ತಿಂತೀನಪ್ಪ, ಮನೆಗೆ ತಗೋ ಅಂತ ಹೇಳ್ದ. ಅವನಿಗೆ ಮನೆಗೇನೆ ಪಾರ್ಸೆಲ್ ತೊಗೊಂಡ್ರು. ಇಲ್ಲೆಲ್ಲ ತಿಂದ್ಕೊಂಡು ಮುಗಿಸ್ಕೊಂಡು ತೊಗೊಬೇಕಾಗಿರೋ ದಿನಸಿ ಐಟಮ್ಸ್ನೆಲ್ಲ ತೊಗೊಂಡು ಹೊರಟ್ವಿ. ಹೊರಟು ಮನೆಗೆ ಹೋಗೋದ್ರೊಳಗಡೆ 8 ಗಂಟೆ ಏನೋ ಆಗಿತ್ತು. ಇದೇ ಇತ್ತಲ್ಲ ಅಂತೇಳ್ಬಿಟ್ಟು ಏನೂ ಅಡುಗೆನ ಮಾಡೋಕ್ಕೋಗಲ್ಲ, ಅದಕ್ಕೇ ಹೊಟ್ಟೆ ತುಂಬ್ದಂಗೆ ಅನ್ನಿಸ್ತು. ಸೊ ಹಾಗಾಗಿ ಹಂಗೆ ಮಲ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೇಗ ಅಡುಗೆ ತಿಂಡಿ ಮಾಡಿದ್ರಾಗತ್ತೆ ಅಂತ ಅಂದ್ಕೊಂಡ್ವಿ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡ್ತಾ ಹೋಗಿ. ಮುಂದೆ ಡಿಂಪು ತುಂಬ ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ಮಾತಾಡಿದ್ದಾನೆ. ಎಷ್ಟು ಚೆನ್ನಾಗಿ ಎಕ್ಸ್ಪ್ಲನೇಷನ್ ಮಾಡ್ಕೊಂಡು ವೀಡಿಯೋಸ್ನ ಹೇಳ್ತಾನೆ ನೋಡಿ, ವೀಡಿಯೋನ ಕಂಟಿನ್ಯೂ ಮಾಡ್ತಾನೆ ನೋಡಿ. ನನಗಿಂತ ಚೆನ್ನಾಗಿ ಅವನೇ ವೀಡಿಯೋನ ಮಾಡ್ತಾನೆ ಅಂತ ಅನಿಸುತ್ತೆ ನನಗೆ. ಅಷ್ಟು ಕ್ಯೂಟಾಗಿ ಮಾತಾಡ್ತಾನೆ, ನನಗಿಂತ ಸ್ವೀಟ್ ವಾಯ್ಸ್ ಅವನದು. ಚಿಕ್ಕ ಚಿಕ್ಕ ವಾಯ್ಸಲ್ಲಿ ಏನು ಸಖತ್ತಾಗಿ ಮಾತಾಡ್ತಾನೆ ಅಂತೇಳಿ ನನಗಂತೂ.
ನೋಡಿಬಿಟ್ಟು ಖುಷಿ ಆಯಿತು. ಅವನು ನನ್ನ ಮೊಬೈಲ್ ಇಟ್ಕೊಂಡು ಏನೋ ಮಾಡ್ತಿದ್ದಾನೆ ಅಂದ್ಕೊಂಡ್ರೆ ಅವನು ವೀಡಿಯೋ ಆನ್ ಮಾಡಿಕೊಂಡು ವೀಡಿಯೋನ ಮಾಡ್ತಾ ಇದ್ದ. ಆಮೇಲೆ ನೋಡಿದ್ರೆ, ಓ ವೀಡಿಯೋ ಮಾಡ್ತಿದ್ದ, ಯಾಕೋ ಮಾತಾಡ್ತಿದ್ದಾನಲ್ಲ ಅಂತ ನೋಡಿದ್ರೆ ವೀಡಿಯೋ ಮಾಡ್ತಿದ್ದ. ಆ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡಬಾರ್ದು ಅಂತ ಸುಮ್ಮನೆ ಇದ್ದು ಲಾಸ್ಟಿಗೆ ಮೊಬೈಲ್ನ ಕಿತ್ಕೊಂಡೆ, ಸಾಕು ಕೊಡು ಅಂತೇಳಿ. ಅದನ್ನು ಕೂಡ ಇದರಲ್ಲೇ ಆ್ಯಡ್ ಮಾಡಿದ್ದೀನಿ. ನೋಡಿ ಏನನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತೀನಿ. Thank you. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ.
ಮಸಾಲೆ ಪೂರಿ ಇದು ಇಲ್ಲೇ ಚೆನ್ನಾಗಿದೆ.
ಹೌದಾ?
ಮಮ್ಮ ಮಮ್ಮ ಮಮ್ಮ.
ಇಲ್ಲಿ ಏನು ಕೇಳಿದ್ಯಾ ಮನೇಲಿ?
ಏನೂ ಇಲ್ಲ.
ಎಗ್ ರೈಸ್ ಕಾರಣ ಹೇಳ.
ಮಮ್ಮ.
ಎರಡು ಬೇಡ.
ಯಾಕೆ?
ಇಲ್ಲಿ ಬೇರೆ ಐತಲ್ಲ ಮಸಾಲೆ ಪುರಿ. ಎಷ್ಟು ಪ್ಲೇಟ್ ಐತಿ ಇಲ್ಲಿ?
ಇದನ್ನ ಹಾಕಮ್ಮ.
ಹೇಳು, hi friends. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಶುಕ್ರವಾರ, ಶುಕ್ರವಾರದ ಸಂಜೆ ವಿಡಿಯೋ. ಮನೇಲಿ ಸ್ವಲ್ಪ ದಿನಸಿ ಖಾಲಿ ಆಗಿತ್ತು, ಹಾಗೆ ದಿನಸಿ ಖಾಲಿ ಆಗಿತ್ತು ಮತ್ತು ಕೆಲಸದವ್ರಿಗೆ ಕೊಡೋ ಆಯಿಲ್ ಖಾಲಿ ಆಗಿತ್ತು. ಸಾರಿ, ಮತ್ತು ತುಂಬ ದಿನ ಆಗಿತ್ತು ಪಾನಿಪುರಿ ತಿಂದು, ಹಾಗಾಗಿ ಪಾನಿಪುರಿ ತಿಂದ್ಕೊಂಡು ಹೋಗೋಣ ಅಂತೇಳಿ ಬಂದು ಪಾನಿಪುರಿ ತಿಂದ್ಕೊಂಡು, ಹಾಗೆ ಇವನೇ ಕೇಳಿದ್ದು ಪಾನಿಪುರಿ ಬೇಕು ಅಂತ. ಆದರೆ ತಿನ್ನೋದು ಮಸಾಲೆ ಪುರಿ, ಹೇಳೋದು ಮಾತ್ರ ಪಾನಿಪುರಿ ಅಂತೇಳಿ ತಿಂದ್ಕೊಂಡು ಇವಾಗ ದಿನಸಿನ ತಗೊಳಕ್ಕೆ ಅಂತೇಳಿ ಬಂದ್ವಿ. ನಮ್ಮ ಮನೆಯವ್ರು ತರೋಕೆ ಹೋಗಿದ್ದಾರೆ, ನಾವು ಗಾಡೀಲಿ ಕೂತಿದ್ದೀವಿ. ಹಾಗೆ ಅವನಿಗೆ ಸ್ವಲ್ಪ ಬುಕ್ಸ್ ಎಲ್ಲ ಬೇಕಿತ್ತು, ಅಂದರೆ ಬಾಕ್ಸ್ ಎಕ್ಸಸೈಸ್ನ ತಗೊಬರಕ್ಕೆ ಹೇಳಿದಾರಂತೆ ಅಂಗನವಾಡಿಲಿ, ಅದನ್ನು ತರಬೇಕಿತ್ತು.
ಅದನ್ನು ಮಾಡಿ ಮತ್ತೆ ಬುಕ್ಕು ಮತ್ತೆ ಎಳೆಯೋದು, ಮತ್ತೆ ಎಳೆಯೋದು ಏನೇನು?
ಸೊ ಹೇಳು.
ಪೆನ್ಸಿಲ್ ಎಳೆಯೋದು.
ಹ್ಞೂ.
ಅದು ಎಳೆಯೋದು, ಮತ್ತೆ ಎಂತದು ಪೆನ್ಸಿಲು.
ಹ್ಞೂ. ಹಾಂ.
ಅದರ ಹೆಸರು
ಹಾಂ. ಹಾಂ,
ಜೋ.
ಸಾಕು ಸಾಕು, ಕಾಣಿಸ್ತಾ ಇದೆ.
ಪುಡಿ ಪುಡಿ.
ಹ್ಞೂ.
ನಾನು ನಾನು ಹಾ.
ಏನದು?
ಬುಕ್ಕು.
ಡಿಂಪನ್ ಫಸ್ಟ್ ಬುಕ್ ಅದು, ಎಕ್ಸರ್ಸೈಸ್ ನೋಟ್ ಬುಕ್. ಹಾಂ, ಬೇರೆ ಏನು ತಂದೈತಪ್ಪ?
Your TV is about to switch off. Recharge before switch off date and keep your entertainment on.
ball pen ಲೀಬೆ. ಆಮೇಲೆ?
ಇದು ಸಾಸೆಟ್ಟು ಇರುತ್ತೆ.
आपका टीवी जल्द बंद हो जाएगा, तो आज ही रिचार्ज करवाएं और जारी रखें अपना एंटरटेनमेंट।
ಇದು ಸ್ಯಾಸೆಟ್ಟು. ಇದು ಸ್ಯಾಸೆಟ್ಟು ಅಲ್ಲ ಇದು.
ಹ್ಞೂ.
ಇದು ಸ್ಯಾಸೆಟ್ಟು.
ಹ್ಞೂ.
ಇನ್ನೊಂದಿತ್ತು. ಇದು ಸ್ಯಾಸೆಟ್ಟು.
ರಜೆ ಐತಲ್ಲ, ಇದು ತಂದಲ್ಲ.
ಇದು ಸ್ಯಾಸೆಟ್ಟು.
ಹ್ಞೂ.
ಮತ್ತಿದು ಸ್ಯಾಸೆಟ್ಟು.
ಹ್ಞೂ.
ತಾಟಿ ಕಲ್ಸ್ರಿ ಕಟ್ಟಂತ. ಊಟ ಏನೇನು ಮಾಡಲ್ವಾ?
ಇದು ಎಂತದು?
ತಿಂದ್ರೆ ಅನ್ಸುತ್ತೆ. ಊಟ ಬೇಕಾ ನಿಂಗೆ?
ಇದೆಂತದು?
ತಿಂದು ಮಾಡ್ಕೊಂಡು ಒಂದು.
ಇದೆಂತದು?
ಎರೇಸರ್.
ರಸದು.
ಹಾಂ, ಶಾರ್ಪ್ನರ್ ತಂದಿಲ್ವಾ?
ಅದು ಇದೆ. ಬೇರೆ.
ವಾವ್, ಅಪ್ಸರ.
ಎರೆಯದು.
ಹ್ಞೂ, ಸರಿ, ನೆಕ್ಸ್ಟ್ ನೋಡ್ರಿ ಬೇರೆದು.
ಇನ್ನೊಂದಿದೆ.
ಹ್ಞೂ, ಏನು ತಂದಿದ್ದಾರೆ? ಬೇಗ ಬೇಗ ನೋಡಬೇಕಪ್ಪ ಡಿಂಪನ್ನವರು. ವಾ, ನಾನು ಶಾರ್ಪ್ನರ್.
ನಿಂದಲ್ಲ ಅದು.
ಬುಕ್ ಕಾಲಲ್ಲಿ ತುಣಿತಿದ್ದೀರಾ? ಸಣ್ಣ ಮಾಡಿ ಕೇಳ್ರಿ.
ನಾನು ಅದನ್ನ ತಂದಿಲ್ಲ. ನಾನು ಅದನ್ನ ತಂದಿಲ್ಲ, ಇದನ್ನ ತಂದಿದ್ದು.
ಹ್ಞೂ, ಸರಿ, ಖುಷಿ ಆಯ್ತಾ? ಎಷ್ಟು ಖುಷಿ ಆಯಿತು ಅಂತ ಹೇಳ್ಬೇಕೀಗ.
ತುಂಬಾ.
ತುಂಬ. ಜೋರಾಗಿ ಹೇಳ್ರಿ. ನಾವು ಇಲ್ಲಿ ನೋಡಿ, ತುಂಬ.
ತುಂಬಾ.
ಯಾರು ಕೊಡ್ಸಿದ್ದೆಲ್ಲ?
ಅಪ್ಪ.
ಅಪ್ಪ. ನಿಮ್ಗೆ ಅಪ್ಪ ಅಂದ್ರೆ ಇಷ್ಟನಾ?
ನೀ ಇಷ್ಟ.
ನಾನು ಇಷ್ಟನಾ? Thank you.
ಹೆಂಗ್ ನೋಡು.
ಈಗ ಅದನ್ನ ಏನು ಮಾಡೋದು, ಎತ್ತ ಮಾಡೋದು, ಇದನ್ನೆಲ್ಲ ನೋಡೋ ತನಕ ಡಿಂಪುಗೆ ಸಮಾಧಾನ ಇಲ್ಲ ಅಲ್ವಾ? ನೋಡ್ರಿ, ಸ್ಟಾರ್ಟ್ ಮಾಡಿ. ಏ, ಹಳೆ ಪೆನ್ಸಿಲ್ಸ್ ಇದಾವಲ್ಲ, ಅವ್ನ ಮೊದಲು ನೋಡು. ಹಳೆ ಪೆನ್ಸಿಲ್ ಇದಾವಲ್ಲ, ಹಳೆ ಪೆನ್ಸಿಲ್ಲು.
ಇದು ಇಷ್ಟ.
ಹಳೆವು ತಗೊಳ್ಳೋ ಮಗ್ನೇ, ಆಮೇಲೆ ಇದನ್ನು ತಗೊಳ್ಳುವಂತೆ.
ಇದು ಕುಡಿಯಲ್ಲ. ಇನ್ನೊಂದು ಕೊಡೋಣ.
ಮಲಬಾರ್ ಪರೋಟ ಕೊಡಿಸಿದೆ. ಇವತ್ತು ಫಸ್ಟ್ ಟೈಮ್ ನಮ್ಮ ಮನೆಯವರು ಈ ರೀತಿಯಾದಂಥ ಪರೋಟ ಪ್ಯಾಕ್ನ ತಂದಿರೋದು.
ಇಲ್ಲೇ ಕೊಡ, ಕೊಡೋಣ.
ಏನ?
ಕೊಡೋದು ಕೊಡು, ಕೊಡೋಣ.
ಇದು ತಿನ್ನೋದು.
ಕೊಡೋಣ.
ತಿನ್ನೋದೇನಕ್ಕೆ?
ಅದಲ್ಲ, ನೀನು ಇದು ಎರೆಸು ಬುಕ್ ಇದು. ಇದು ಎಲ್ಲ ಬುಕ್ಕಲ್ಲ, ಬುಕ್ಕು ಎಲ್ಲ ಬುಕ್ಕೆಲ್ಲ ನಮ್ಮಪ್ಪ ತಗೊಬಂದಿದ್ದೆ. ಶಾಸಕಲ್ಲ ಅಪ್ಪನೇ ತಗೊಂಬಂದಿದ್ದೆ. ಎಲ್ಲ ತಗೊಂಬಂದಿದ್ನ ಅಪ್ಪನೇ ತಗೊಂಬಂದಿದ್ದು ಎಲ್ಲವ. ಮತ್ತು ಶಾಂಪೂರು ಅಪ್ಪನೇ ತಗೊಬಂದಿದ್ದು. ಇದನ್ನು ತಗೊಬಂದಿದ್ದೆ, ಇದನ್ನು ತಗೊಂಬಂದಿದ್ದೆ. ಮತ್ತು ಇದನ್ನು ತಗೊಬಂದಿದ್ದು ಶಾಂಪೂರ ಹಿಂಗೆ ಗೆಳೆಯದ ತಗೊಂಡು ಬಂದಿದ್ದೆ. ಇದು
ಪಾನಿಪುರಿ ಪ್ಲೇಟ್ ನೋಡು.
ಇದು ಹಸರು ಎರೆಸೋದು, ಇದು ಎಳೆಯೋದು, ಇದು ಎರೆಸೋದು. ಇದು ಪೆನ್ಸಿಲ್ ಅಲ್ಲ, ಇದು ಪೆನ್ ಎಲ್ಲ ಪೆನ್ಸಿಲು, ಎಲ್ಲ ಪೆನ್ಸಿಲು, ಪೆನ್ಸಿಲ್ಲು, ಪೆನ್ಸಿಲ್ ಅಲ್ಲ, ಇವೆಲ್ಲ ಪೆನ್ಸಿಲ್ಲು, ಎಲ್ಲ ಪೆನ್ಸಿಲ್, ಎಲ್ಲ ಪೆನ್ಸಿಲು.
ಏನಿದು ಇದು ಹೊಸ ಥರ ಬರುತ್ತೆ. ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಅಷ್ಟೇ ಇರೋದು.
ಬುಕ್ಕ ಬಡಿಬೇಕು. ಇವ ಇವಾಗೆಲ್ಲ ಓದ್ತೈತಿ. ಇದು ಹೆಂಗ್ ಗೊತ್ತಿದೆ? ಅಮ್ಮಕ, ಏ ಅಮ್ಮಕ, ಹೆಂಗ್ ಗೊತ್ತಿದೆ? ಅಮ್ಮಕ್ಕ ಹೆಂಗ್ ಗೊತ್ತೈತಿ ಇದು?
ಹಾಂ, ಆಫ್ ಮಾಡ್ರಿ ಸಾಕಿ.
ಹೆಂಗೈತಿ?